ಸಿಎಂ ಅವರು ಇವತ್ತು ಡೆಲ್ಲಿಗೂ
ಹೋಗ್ತಾ ಇದ್ದಾರೆ, ಪ್ರಧಾನಮಂತ್ರಿಗಳು ಭೇಟಿ ಆಗ್ತಾ ಇದ್ದಾರೆ. ಅದು ಒಳ್ಳೆಯ ಬೆಳವಣಿಗೆ. ಅಲ್ಲಿ ರಾಜ್ಯದ ಪರವಾಗಿ, ರಾಜ್ಯ ಹಿತರಕ್ಷಣೆಯ ಪರವಾಗಿ ರಾಜ್ಯದ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಲಿ. ಪ್ರಧಾನಮಂತ್ರಿಗಳು ಮುಕ್ತ ಮನಸ್ಸಿನಲ್ಲಿದ್ದಾರೆ. ಅಲ್ಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಕೂಡ ಇರ್ತಾರೆ ಅಂತ ನಾನು ಭಾವಿಸ್ತೇನೆ. ಆ ಸಂದರ್ಭದಲ್ಲಿ ಏನು ಫಲಶ್ರುತಿ ಬರ್ತದೆ ನೋಡೋಣ. ನಮ್ಮ ರಾಜ್ಯಕ್ಕೆ ಬರಬೇಕಾಗಿರುವಂಥ ಹಣ ಹಕ್ಕು ಅದು ಬರದಿರ್ಬೋದು, ಅಥವಾ ಕೇಂದ್ರ ಸ್ಥಾಪಿತವಾಗಿರುವಂಥ ಯೋಜನೆಗಳಲ್ಲಿರುವಂಥದ್ದು ಅವೆಲ್ಲವನ್ನು ಕೂಡ ಪಡ್ಕೊಳ್ಳೋದಕ್ಕೆ ನಾವು ಕೂಡ ಪ್ರಯತ್ನಗಳನ್ನು ಮಾಡ್ತೀವಿ. ಕೇಂದ್ರ ಸರ್ಕಾರ ಕೂಡ ಮುಕ್ತವಾಗಿದೆ.
ಸಿಎಂ ಅವರು ಇವತ್ತು ಡೆಲ್ಲಿಗೂ
ಹೋಗ್ತಾ ಇದ್ದಾರೆ, ಪ್ರಧಾನಮಂತ್ರಿಗಳು ಭೇಟಿ ಆಗ್ತಾ ಇದ್ದಾರೆ. ಅದು ಒಳ್ಳೆಯ ಬೆಳವಣಿಗೆ. ಅಲ್ಲಿ ರಾಜ್ಯದ ಪರವಾಗಿ, ರಾಜ್ಯ ಹಿತರಕ್ಷಣೆಯ ಪರವಾಗಿ ರಾಜ್ಯದ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಲಿ. ಪ್ರಧಾನಮಂತ್ರಿಗಳು ಮುಕ್ತ ಮನಸ್ಸಿನಲ್ಲಿದ್ದಾರೆ. ಅಲ್ಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಕೂಡ ಇರ್ತಾರೆ ಅಂತ ನಾನು ಭಾವಿಸ್ತೇನೆ. ಆ ಸಂದರ್ಭದಲ್ಲಿ ಏನು ಫಲಶ್ರುತಿ ಬರ್ತದೆ ನೋಡೋಣ. ನಮ್ಮ ರಾಜ್ಯಕ್ಕೆ ಬರಬೇಕಾಗಿರುವಂಥ ಹಣ ಹಕ್ಕು ಅದು ಬರದಿರ್ಬೋದು, ಅಥವಾ ಕೇಂದ್ರ ಸ್ಥಾಪಿತವಾಗಿರುವಂಥ ಯೋಜನೆಗಳಲ್ಲಿರುವಂಥದ್ದು ಅವೆಲ್ಲವನ್ನು ಕೂಡ ಪಡ್ಕೊಳ್ಳೋದಕ್ಕೆ ನಾವು ಕೂಡ ಪ್ರಯತ್ನಗಳನ್ನು ಮಾಡ್ತೀವಿ. ಕೇಂದ್ರ ಸರ್ಕಾರ ಕೂಡ ಮುಕ್ತವಾಗಿದೆ.